ತ್ರಿಪುರದ ನೈಧರ್ಪಾರ್, ಶಿಮಲತಾಲ್ ಮತ್ತು ಕುಮಾರ್ಘಾಟ್ ಪ್ರದೇಶಗಳು ಇನ್ನೂ ಸಹಜ ಸ್ಥಿತಿಗೆ ಬಂದಿಲ್ಲ. ಹಿಂದೂ ಧಾರ್ಮಿಕ ಸಭೆಗಾಗಿ ನಿಧಿ ಸಂಗ್ರಹಿಸುವಾಗ ಮುಸ್ಲಿಂ ವ್ಯಾಪಾರಿಗೆ ಥಳಿಸಿದ ಪ್ರಕರಣದ ಬಳಿಕ ಮುಸ್ಲಿಮರು ಭಯದಿಂದ ಬದುಕುತ್ತಿದ್ದಾರೆ. ಹುನಕೋಟಿ ಜಿಲ್ಲೆಯಲ್ಲಿ ಘಟನೆ ನಡೆದಿದ್ದು, ಪೊಲೀಸರು ನಲವತ್ತೆಂಟು ಗಂಟೆಗಳ ಕಾಲ ಇಂಟರ್ನೆಟ್ ಅನ್ನು ಸ್ಥಗಿತಗೊಳಿಸಬೇಕಾದ ಪರಿಸ್ಥಿತಿ ಉಂಟಾಗಿತ್ತು. ಮುಸ್ಲಿಂ ಒಡೆತನದ ಮನೆಗಳು, ಅಂಗಡಿಗಳು ಮತ್ತು ಮಸೀದಿಗೆ ಬೆಂಕಿ ಹಚ್ಚಲಾಗಿರುವುದನ್ನು ಮಾಧ್ಯಮಗಳು ವರದಿ ಮಾಡಿವೆ. ಪೊಲೀಸರು ಸ್ಥಳದಲ್ಲಿ ಇದ್ದರೂ ಯಾವ ಕ್ರಮವನ್ನು ಕೈಗೊಳ್ಳಲಿಲ್ಲ. ದುಷ್ಕರ್ಮಿಗಳು ಮನಬಂದಂತೆ ನಡೆದುಕೊಳ್ಳುವುದಕ್ಕೆ ಈ ನಿಷ್ಕ್ರಿಯತೆಯೇ ಕಾರಣವಾಗಿದೆ ಎಂದು ನಿವಾಸಿಗಳು ಹೇಳಿದ್ದಾರೆ. ದುಷ್ಕರ್ಮಿಗಳ ಬೆಂಕಿಯಿಂದ ಅನೇಕರು ಮನೆ ಮತ್ತು ಜೀವನೋಪಾಯವನ್ನು ಕಳ್ಕೊಂಡಿದ್ದಾರೆ. ಮುಸಬ್ಬಿರ್ ಅಲಿ ಎಂಬುವವರ ಅಂಗಡಿಗೆ ಗುಂಪೊಂದು ಚಂದ ಕೇಳುತ್ತಾ ಬಂತು. ಮುಂಬರುವ ಹಿಂದೂ ಧಾರ್ಮಿಕ ಹಬ್ಬದ ಹಿನ್ನೆಲೆಯಲ್ಲಿ ಈ ದೇಣಿಗೆಯನ್ನು ಸಂಗ್ರಹಿಸುವುದು ಇವರ ಗುರಿಯಾಗಿತ್ತು. ನಾನು ಈಗಾಗಲೇ ಹಣ ನೀಡಿದ್ದೇನೆ, ಮುಂದಿನ ಕೆಲವು ದಿನಗಳಲ್ಲಿ ಇನ್ನಷ್ಟು ಹಣ ನೀಡುವೆ ಎಂದು ಮುಸಬ್ಬಿರ್ ಹೇಳಿದರು. ಆದರೆ ಬಂದವರು ಕೇಳಲಿಲ್ಲ. ಅವರು ತಕ್ಷಣವೇ ಹಣ ಕೊಡಬೇಕು ಅಂತ ಒತ್ತಾಯಿಸಿದರು. ನಂತರ ನನ್ನನ್ನು ಥಳಿಸಲು ಪ್ರಾರಂಭಿಸಿದ್ರು ಎಂದು ಮುಸಬ್ಬಿರ್ ಅಲಿ ಹೇಳಿದ್ದಾರೆ. ಅವರು ಆ ಮೊದಲೇ ಕೈಯಲ್ಲಿ ವಸ್ತುಗಳನ್ನು ತಂದಿದ್ದರು ಮತ್ತು ಅದರಿಂದ ತನ್ನ ಮೇಲೆ ದಾಳಿ ನಡೆಸಿದ್ರು ಎಂದು ಅವರು ಹೇಳಿದ್ದಾರೆ. ಈ ಬಗ್ಗೆ ಮಕ್ತೂಬ್ ಮೀಡಿಯಾ ವಿಸ್ತೃತ ವರದಿಯನ್ನ ಮಾಡಿದೆ. ದಾಳಿಯ ನಂತರ ನಾನು ಗಾಯಗೊಂಡೆ. ನನ್ನನ್ನು ಆಸ್ಪತ್ರೆಗೆ ಕೊಂಡೊಯ್ಯಲಾಯಿತು. ನನ್ನ ಮನೆಗೆ ಅವರು ಬೆಂಕಿ ಹಚ್ಚಿದರು. ನನ್ನ ಟ್ರ್ಯಾಕ್ಟರ್ ಮತ್ತು ಕೃಷಿ ಉಪಕರಣಗಳನ್ನು ಸುಟ್ಟು ಹಾಕಿದರು. ಬೆಂಕಿ ಹಚ್ಚುವ ಸಮಯದಲ್ಲಿ ಪೊಲೀಸ್ ಸಿಬ್ಬಂದಿ ಇದ್ದರೂ ಮಧ್ಯಪ್ರವೇಶಿಸಲಿಲ್ಲ. ನನ್ನ ಮನೆ ಸುಟ್ಟು ಹೋಗುವಾಗ ಪೊಲೀಸರು ಅಲ್ಲಿಯೇ ನಿಂತಿದ್ದರು ಎಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಮುಸಬ್ಬಿರ್ ಅಲಿ ಹೇಳಿದ್ದಾರೆ. ಸ್ವಲ್ಪ ಸಮಯದ ನಂತರ ಎಸ್ಪಿ ಮತ್ತು ತ್ರಿಪುರ ರಾಜ್ಯ ರೈಫಲ್ಸ್ ಪಡೆ ಬಂತು. ಅವರು ಗುಂಡು ಹಾರಿಸಿದ್ರು. ಆ ಹೊತ್ತಿಗಾಗಲೇ ಹಾನಿ ಸಂಭವಿಸಿತ್ತು ಎಂದು ಮುಸಬ್ಬಿರ್ ಹೇಳಿದ್ದಾರೆ. ಸ್ಥಳೀಯ ಮೌಲಾನಾ ಅಬ್ದುಲ್ ಮಲಿಕ್ ಕೂಡ ದೇಣಿಗೆಯ ಹಿನ್ನೆಲೆಯಲ್ಲಿ ಹಿಂಸಾಚಾರ ನಡೆದಿದೆ ಎಂದು ಹೇಳಿದರು. ಬೆಳಗ್ಗೆ ಒಂಬತ್ತು ಗಂಟೆಯ ಸಮಯದಲ್ಲಿ ಈ ಹಿಂಸಾಚಾರ ಪ್ರಾರಂಭವಾಯಿತು. ದೇವಾಲಯದ ಕ್ಲಬ್ನಿಂದ ಕೆಲವರು ಚಂದ ಕೇಳಲು ಬಂದರು. ನಿವಾಸಿಗಳು ಅವರನ್ನು ಪ್ರಶ್ನಿಸಿದಾಗ ಅಥವಾ ಅವರು ಈಗಾಗಲೇ ಹಣ ಪಾವತಿಸಿದ್ದಾರೆ ಎಂದು ಹೇಳಿದಾಗ ಅವರು ಜಗಳ ಮಾಡಲು ಪ್ರಾರಂಭಿಸಿದರು ಎಂದು ಮೌಲಾನಾ ಹೇಳಿದ್ದಾರೆ. ದುಷ್ಕರ್ಮಿಗಳು ಐದರಿಂದ ಆರು ಮನೆಗಳಿಗೆ ಬೆಂಕಿ ಹಚ್ಚಿದ್ರು. ಮುಸ್ಲಿಮರ ಅಂಗಡಿಗಳನ್ನು ಸುಟ್ಟು ಹಾಕಿದ್ರು ಮತ್ತು ಸೈದೂರ್ ಪಾರ್ ಎಂಬ ಮಸೀದಿಗೆ ಬೆಂಕಿ ಹಚ್ಚಿದ್ರು. ಅವರು ಸಮಾಧಿಗಳನ್ನು ಸಹ ಸುಟ್ಟು ಹಾಕಿದ್ರು. ಬೈಕ್ಗಳು, ಕಾರುಗಳು, ಟ್ರ್ಯಾಕ್ಟರ್ಗಳು ಕೂಡ ಬೆಂಕಿಗೆ ಗುರಿಯಾಯಿತು ಎಂದು ಮೌಲಾನಾ ಹೇಳಿದ್ದಾರೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.